ಹೌದು, ಈ ರೇವಾದ School of Commerce Management Studies and Reva Business ಸ್ಕೂಲ್ಗೆ ಡೀನ್. ಡೀನ್ ಅಂದರೆ ಗೊತ್ತಲ್ಲ, ಸಖತ್ ಪವರ್ಫುಲ್. ಅಂತಹ ಪವರ್ಫುಲ್ ಲೇಡಿ ಶುಭಾ ಮೇಡಮ್ ನಮ್ಮೊಂದಿಗಿದ್ದಾರೆ. ಬನ್ನಿ welcome ಮಾಡೋಣ. ಮೇಡಮ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ತಮ್ಮಿಂದ ನಾನು ತುಂಬ ತುಂಬ ಇನ್ಸ್ಪೈರ್ ಆಗಿದ್ದೀನಿ ಮೇಡಮ್. ಯಾಕೆ ಅಂತಂದರೆ ಡೀನ್ ಅನ್ನೋ ಪದ ಬರೀ ನಾವು ಸಿನಿಮಾಗಳಲ್ಲಿ ಕೇಳ್ತಾ ಇದ್ವಿ, ಹೇ ಡೀನ್ ಬಂದರು, ಹೇ ಡೀನ್ ಡೀನ್ ಅಂತ. ಬಟ್ ನಿಮ್ಮನ್ನು ನೋಡಿದರೆ ಒಬ್ಬ ಡೀನ್ ಅಂತ ಅಂದರೆ ಮೇಡಮ್, that is wonderful. ಅದೊಂದು ದೊಡ್ಡ ಅಚೀವ್ಮೆಂಟ್ ಮೇಡಮ್. ನನಗೆ ಸಖತ್ ಖುಷಿ ಆಗ್ತಾ ಇದೆ. I feel so proud actually. ಇಂತಹ ರೇವಾ ಅಂತಹ ಇಷ್ಟು ದೊಡ್ಡ ಯೂನಿವರ್ಸಿಟಿಗೆ you are a dean, ತುಂಬ ಖುಷಿ ಆಗುತ್ತೆ ಮೇಡಮ್. ತಮಗೇನು ಅನಿಸುತ್ತೆ?
ನನಗನ್ಸುತ್ತೆ ಒಂದು ಅಕಾಡೆಮಿಷಿಯನ್ಸ್ ಅಂತ ಅಂದಾಗ ಒಂದು ಜರ್ನಿ ಇರುತ್ತೆ. ಒಂದು ಫ್ಯಾಕಲ್ಟಿ ಆಗ್ತಾರೆ, ಹೆಡ್ ಆಫ್ the department ಇರ್ಬೋದು, ಡೈರೆಕ್ಟರ್, ಡೀನ್. ನನ್ನ ಪ್ರಕಾರ ಇದೆಲ್ಲ ನಮ್ಮ ಒಂದು ಕರಿಯರಲ್ಲಿ ಬರುವಂಥ ಒಂದೊಂದು ಹಂತ ಅಂತ ನಾವು ಹೇಳ್ಬೋದು. ಬಹಳಷ್ಟು ಸರಿ ನಾವು ಅನ್ಕೊಳ್ತೀವಿ, ನಾವು ಪ್ರಾರಂಭ ಮಾಡುವಾಗ ನಾವು ಎಲ್ಲಿ ಹೋಗ್ತೀವಿ, ಯಾವ ಒಂದು ಸ್ಟೇಜ್ನ ರೀಚ್ ಮಾಡ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಯಾಕಂದ್ರೆ ಖಂಡಿತ ನಮ್ಮ ವಯಸ್ಸು ಹಾಗೆ ಇರುತ್ತೆ, ಮತ್ತೆ ನಮಗೆ ಮುಂದೆ ನಮ್ಮ ಲೈಫಲ್ಲಿ ನಮ್ಮ ಕರಿಯರ್ ಯಾವ ಒಂದು ಡೈರೆಕ್ಷನ್ ತಗೊಳುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಬಟ್ ನಾನು ಪರ್ಸ್ನಲಿ ನೀವು ಕೇಳೋದಾದ್ರೆ ನಾನು ಏನು ನಂಬ್ತೀನಿ ಅಂದ್ರೆ, ಈ ಹೈರಾರ್ಕಿ, ಈ ಪೊಸಿಷನ್ಸ್ಗಿಂತ ಹೆಚ್ಚಿನದು ಒಂದು ಸಂಸ್ಥೆಯಲ್ಲಿ, ಇದು ಯಾವ ಸಂಸ್ಥೆ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಅಲ್ಲ, ಯಾವ ಒಂದು ಆರ್ಗನೈಸೇಷನ್ಲಾದ್ರೂ ಟ್ಯಾಲೆಂಟೆಡ್ ವರ್ಕ್ ಫೋರ್ಸ್ ಅನ್ನೋದನ್ನ ನಾವು ಕ್ರಿಯೇಟ್ ಮಾಡಬೇಕು. ನಾವು ಲೀಡರ್ಸ್ನ ಕ್ರಿಯೇಟ್ ಮಾಡೋದು ಇಂಪಾರ್ಟೆಂಟ್ ಆಗೋದಿಲ್ಲ. ಯಾಕೆಂದ್ರೆ ಟ್ಯಾಲೆಂಟೆಡ್ ವರ್ಕ್ ಫೋರ್ಸ್ ಅಂತ ನಾವೇನು ಹೇಳ್ತೀವಿ, ಅವ್ರನ್ನ ನಾವು ಎಂಪವರ್ ಮಾಡಬೇಕು, ಅವ್ರನ್ನ ರೀಟೈನ್ ಮಾಡೋದು ಇದೇ ಗ್ರೇಟೆಸ್ಟ್ ಚಾಲೆಂಜ್ ಇವತ್ತು ಎಲ್ಲ ಆರ್ಗನೈಸೇಷನ್ಸ್ಗೂ ಇರೋದು. ಸೊ I think ನಮ್ಮ ರೇವಾ ಯೂನಿವರ್ಸಿಟಿಯಲ್ಲಿ ನಾವು ಟ್ಯಾಲೆಂಟೆಡ್ ವರ್ಕ್ ಫೋರ್ಸ್ನ ಕ್ರಿಯೇಟ್ ಮಾಡಬೇಕು, ಅವ್ರನ್ನ ರೀಟೈನ್ ಮಾಡಬೇಕು, ಮತ್ತು ಅವ್ರನ್ನ ನರ್ಚರ್ ಮಾಡಬೇಕು. ಇದು ಇಂಪಾರ್ಟೆಂಟ್. ಈ ಪೊಸಿಷನ್ಸು ಅಥವಾ ಹೈರಾರ್ಕಿ ಎನ್ಕರೇಜಿಂಗ್, ಅಪ್ರಿಷಿಯೇಟಿವ್, ಬಟ್ ಅದೇ ಲೈಫಿನ ಗುರಿ ಆಗಿರಬಾರ್ದು ಅಂತ ನಾನು ಅನ್ಕೊ.
ನಿಮ್ಮ ಸಾಧನೆಯೇ ಇವತ್ತು ನಿಮ್ಮನ್ನ ಈ ಒಂದು ಸ್ಥಾನಮಾನ ಕೊಟ್ಟು ಕೂರಿಸಿದೆ. ಆ ಸಾಧನೆಗೆ ಬೇಕಾಗಿರೋದು ಪ್ರತಿಭೆ, ಆ ಒಂದು ನಾಯಕತ್ವದ ಗುಣ, ಅದು ನಿಮ್ಮಲ್ಲಿ ಇದ್ದದ್ರಿಂದಲೇ ಇವತ್ತು ನೀವು ಇಲ್ಲಿದ್ದೀರಾ. ಬಟ್ ರೇವಾ ಅಂತ ಬಂದಾಗ ಮೇಡಮ್, ನೀವು ಮೊದಲು ಬಂದಾಗ ರೇವಾ ಹೇಗಿತ್ತು, ಈ ಕ್ಯಾಂಪಸ್ ಹೇಗಿತ್ತು?
ಈಗ ಎಂಟ್ರೆನ್ಸ್ ಫಸ್ಟ್ ಬ್ಲಾಕ್ ನಮ್ಮ CV Raman ಬ್ಲಾಕ್ದು ಒಂದು ಫ್ಲೋರ್ ಮಾತ್ರ ಇತ್ತು. ಈ ಎಲ್ಲ ಏನೂ ಇಲ್ಲ. ಈ ಬಿಲ್ಡಿಂಗ್ಸ್ ನೀವು ಇವತ್ತು ಏನಿಲ್ಲ.
ಗಿಡ ಮರಗಳು ಏನೂ ಇರ್ಲಿಲ್ಲ.
ಕೆಲವು ಸ್ಟ್ರಕ್ಚರ್ಸ್ ಅಷ್ಟೇ ಇದ್ದಿದ್ದು, ಹ್ಯಾಂಡ್ಫುಲ್ ಆಫ್ ಸ್ಟೂಡೆಂಟ್ಸ್ ಅನ್ಸುತ್ತೆ, ಫ್ಯಾಕಲ್ಟಿ. ಇಲ್ಲಿ ಬಂದು ನಾನು ಒಬ್ಬರು ಪ್ರೊಫೆಸರ್ನ ಭೇಟಿಯಾದೆ. ಅದು 2007ನೇ ಇಸ್ವಿ. ಆಗ ನೀವು ಬಾಗಲೂರಿಂದ ಇಲ್ಲಿ ಬರಬೇಕಾದ್ರೆ ಏನು ಬಸ್ ವ್ಯವಸ್ಥೆ ಆಗಲಿ ಅಥವಾ ಒಂದು ಆಟೋ ಆಗಲಿ ಇಲ್ಲಿಂದ ಸಿಕ್ಕಲ್ಲ, ನಾವು ಓನ್ ವೆಹಿಕಲಲ್ಲಿ ಬಂದರೆ ಮಾತ್ರ ಇಲ್ಲಿ ಬರ್ಬೋದು. ಸೊ 2007ನೇ ಇಸ್ವಿಯಲ್ಲಿ ನಾನು ಇಲ್ಲಿ ಬಂದು ನಾನು ರೇವಾನ ಸೇರಿದ್ದು. ಸೊ ಇದು ಹೇಳಬೇಕಾದ್ರೆ ಇದು ಇಂಟೆನ್ಷನಲ್ ಅಲ್ಲ, ಒಂದು ಆಕಸ್ಮಿಕವಾಗಿ ಅದು ಒಂದು ಅಕಾಡೆಮಿಕ್ ರೂಪದಲ್ಲಿ ನಾನು ಇಲ್ಲಿಗೆ ಇಂಟ್ರಡ್ಯೂಸ್ ಆಗಿದ್ದು. ಅಫ್ಕೋರ್ಸ್ ಒಂದು ಪ್ರಾಸೆಸ್ ಆಫ್ ಇಂಟರ್ವ್ಯೂ, ಸೆಲೆಕ್ಷನ್ ಅಂತೆಲ್ಲ ಇತ್ತು, ಅದನ್ನೆಲ್ಲ ಮೀರಿ ನಾನು ಇಲ್ಲಿಗೆ ಜಾಯ್ನ್ ಆಗಿದ್ದು.
ಸಿ, ನೀವು ಬಂದಾಗ ಸ್ಟಾರ್ಟಿಂಗ್ ಅಲ್ಲೊಂದು ಬಿಲ್ಡಿಂಗ್ ಇತ್ತು ಅಂತಂದ್ರೆ ಇವತ್ತು ದೊಡ್ಡ ಸಾಮ್ರಾಜ್ಯ ಆಗಿದೆ ರೇವಾ. ರೇವಾ ಅಂದ ತಕ್ಷಣ not only Bengaluru, ದೇಶ ವಿದೇಶಗಳಲ್ಲಿನ ಸ್ಟೂಡೆಂಟ್ಸು ಕೂಡ ಇಲ್ಲಿ ಬಂದು ಓದ್ತಾರೆ. ಅಷ್ಟರ ಮಟ್ಟಿಗೆ ರೇವಾ ಅನ್ನೋದು ಒಂದು ಒಂದು ದೊಡ್ಡ ಸಾಮ್ರಾಜ್ಯವಾಗಿ ಈಗ ಬೆಳೆದಿದೆ. ಸೊ ಇದನ್ನ ಹಂತ ಹಂತವಾಗಿ ಬೆಳೆಸಿದ್ರಿ ಕರೆಕ್ಟ್, ಬಟ್ ಆ ಮೋಟೋ ಏನು ಮೇಡಮ್? ಅಂದ್ರೆ ಇದು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಆ ಒಂದು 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 ಏನ್ ಗುರಿ ಇಟ್ಕೊಂಡು ನೀವು ಮುನ್ನಡೆದ್ರು?
ನಮ್ಮ ಮೋಟೋ ಅಲ್ಲೇ ಇದೆ, knowledge is power, intellectual capital. ಜ್ಞಾನ ಅನ್ನೋದು ತುಂಬ ದೊಡ್ಡದು. ನಾವು ಬೇಕಾದ್ರೆ ಏನು ಬೇಕಾದರೂ ಅರ್ನ್ ಮಾಡ್ಬೋದು, ಆದರೆ ಜ್ಞಾನ ಅನ್ನೋದು it's something that is, ಅಂದರೆ it is blessed. ಆ ಬ್ಲೆಸ್ಸಿಂಗ್ ಅನ್ನೋದು ನಮ್ಮಲ್ಲಿದೆ. ಸೊ ನಮ್ಮ ಮೋಟೋ, ರೇವಾದ ಮೋಟೋನೇ ನಾಲೆಜ್ is power. So ಆ ಪವರ್ ನಮ್ಮ ಹತ್ರ ಇದ್ರೆ ಮಾತ್ರ ನಾವು ಮಾಡೋಕ್ಕಾಗೋದು.
ಮೊದಲಿಗೆ ನೀವು ಬಂದಾಗ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ರು ಮೇಡಮ್?
ಆಗ ಒಂದು 300 ಜನ ಸ್ಟೂಡೆಂಟ್ಸು, ಒಂದು few faculty members, handful of faculty members. ಈಗ 16,339 ಮಕ್ಕಳು ಇದ್ದಾರೆ. ಸಾವಿರದ ಒಂದು 1200 to 1300 staff members. ಅದು ಟೀಚಿಂಗ್, ನಾನ್ ಟೀಚಿಂಗ್ ಮತ್ತು ನಮ್ಮ ಸಿಸ್ಟರ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಸೇರಿಸಿದ್ರೆ ಅಷ್ಟು ಜನ ಇದ್ದೀವಿ ನಾವು ಈಗ.
ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಜೊತೆಗೆ ತುಂಬಾನೇ ಈ ಒಂದು ಕಾಲೇಜು ಬೇರೆ ಕಾಲೇಜುಗಳಿಗೆ ಹೋಲಿಸಿದ್ರೆ ಯಾಕೆ ಒಂಥರ ವಿಭಿನ್ನವಾಗಿ ಕಾಣುತ್ತೆ ಅಂತಂದ್ರೆ ಇಲ್ಲಿನ ಪರಿಸರ ಮತ್ತು ಇಲ್ಲಿನ ಸ್ವಚ್ಛತೆ ಅದು ತುಂಬಾನೇ ಇಷ್ಟ ಆಗುತ್ತೆ. ನೀವು ಇವನ್ ಸಿ ಯಾವ್ದಾದ್ರು ಕಾಲೇಜ್ಗೆ ಹೋಗ್ತೀವಿ ಅಂತಂದ್ರೆ ಅದ್ರ ಟಾಯ್ಲೆಟ್ ಒಳಗಡೆ ಹೋಗಕ್ಕೆ ನಾವು ಹೆದರ್ತೀವಿ. ಸೊ ಒಬ್ಬ ಹೆಣ್ಮಗ್ಳಾಗಿ ನಾನು ಹೇಳೋದು. ಬಟ್ ನಾನೀಗ ನಿಮ್ಮ ಟಾಯ್ಲೆಟ್ಗೆಲ್ಲ ಹೋಗಿ ಬಂದೆ, ಸಿ ತುಂಬ ಚೆನ್ನಾಗಿದೆ, ತುಂಬ ಹೈಜೀನ್ ಆಗಿದೆ. I don't know, ನನ್ ಗೊತ್ತಿಲ್ಲ, ಬಟ್ ನಾನು ಹೋಗಿದ್ದ ಟಾಯ್ಲೆಟ್ಸ್ ಎಲ್ಲ. ಸೊ that ನೀವು ಯಾವ್ಯಾವ ಕೋರ್ಸ್ಗಳನ್ನ ಕಲಿಸ್ತೀರಿ, ನೀವು ಎಷ್ಟು ರ್ಯಾಂಕಿಂಗ್ಸ್ ಪಡೆದಿದ್ದೀರಿ, ನೀವು ಏನೆಲ್ಲ ಸಾಧನೆ ಮಾಡಿದ್ದೀರಿ ಅನ್ನೋದು ಒಂದ್ ಕಡೆ ಆದ್ರೆ, ಈ ಸಂಸ್ಥೆಯಲ್ಲಿ ಒಂದು ಸ್ವಚ್ಛತೆ ಹೇಗಿದೆ ಮತ್ತು ಹೈಜಿನ್ ಮಾನದಂಡಗಳು ಹೇಗಿದೆ ಅಂತ ನೋಡಿದಾಗ ವೆರಿ ಇಂಪ್ರೆಸಿವ್ ಅಂದ್ ನನಗೆ ಸಖತ್ ಖುಷಿ ಆಯಿತು. ಸೊ ಇದೆಲ್ಲವೂ ಕೂಡ ಒಂದು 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 ಸಂಸ್ಥೆಯ ಹಿತದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್. ಈ ಪರಿಸರ, ಈ ಸ್ವಚ್ಛತೆ ಇದೆಲ್ಲ ಹೇಗೆ ಮೇಡಮ್ ಅದು ಅದು
ಈಗ ಒಂದು ಸಂಸ್ಥೆ ಅಂದರೆ ಒಂದು ಕಂಡ್ಯೂಸಿವ್ ಎನ್ವೈರ್ನಮೆಂಟ್ ಅನ್ನೋದು ಬೇಕಾಗತ್ತೆ ನಮಗೆ. ನೀವು ಹೇಳ್ದಂಗೆ ಇಲ್ಲಿ ನಮ್ಮಲ್ಲಿ ಹಾಸ್ಟೆಲ್ಸ್ ಇದೆ, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಇಬ್ಬರಿಗೂ ಹಾಸ್ಟೆಲ್ಸ್ ಇದೆ. ಒಂದು 3500 ಮಕ್ಕಳು ನಮ್ಮಲ್ಲಿ ಇಲ್ಲೇ ವಾಸವಾಗಿದ್ದಾರೆ ಮಕ್ಕಳು, ರೆಸಿಡೆನ್ಷಿಯಲ್ ಕ್ಯಾಂಪಸ್. ಇಲ್ಲಿ ನೀವು ಪ್ರತಿಯೊಂದು ಬ್ಲಾಕಲ್ಲೂ ನೀವು ಹೇಳ್ತಾ ಇದ್ರಿ ಹೈಜೀನಿಗೆ ಮಹತ್ವ ಕೊಟ್ಟಿದ್ದೀವಿ. ಮತ್ತೆ ಕ್ಯಾಂಪಸ್ಸಲ್ಲಿ ನೀವು ಸೋಮವಾರ ಬೆಳಗ್ಗೆ 6:30ಗೆ ನಮ್ಮ ಕ್ಯಾಂಪಸ್ will be clean. ನಮ್ಮ ಹೌಸ್ ಕೀಪಿಂಗ್ ಸ್ಟಾಫ್ ಇರ್ಬೋದು, ಮೇಂಟೆನೆನ್ಸ್ ಸ್ಟಾಫ್ ಇರ್ಬೋದು, ಸೂಪರ್ವೈಸರ್ಸ್ ಇರ್ಬೋದು, ಜನರಲ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಸಿಸ್ಟಮ್ಯಾಟಿಕ್ ಆಗಿ ಅವರಲ್ಲಿ ಯಾರೂ ಹೇಳಬೇಕಾಗಿಲ್ಲ, ಅವರಿಗೆ ಅವ್ರು ಏನು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ, ಅವರು ಕ್ಲೀನ್ ಮಾಡ್ತಾ ಇರ್ತಾರೆ ಸೋಮವಾರ 6:30ಗೆ. ಬೇರೆ ದಿನಗಳಲ್ಲಿ ಅವ್ರಿಗೆ 7, 7:30ಗೆ ಆ ಕೆಲಸನ ಅವ್ರು ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಬ್ಲಾಕಲ್ಲಿ, ಯಾಕಂದ್ರೆ ಹೆಣ್ಮಕ್ಳಿದ್ದಾರೆ ನಮ್ಮಲ್ಲಿ, ಅವರಿಗೆ ಬೇಕಾದಂಥ ಎಷ್ಟೋ ವ್ಯವಸ್ಥೆಗಳನ್ನ ಅಕಾಡೆಮಿಕ್ ಬ್ಲಾಕ್ಸಲ್ಲಿ ಇರುವಂಥ ನಮ್ಮ ರೆಸ್ಟ್ ರೂಮ್ಸಲ್ಲಿ ಇರಬಹುದು, ಬಹಳ ಒಳ್ಳೆ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ. Even we have sanitary napkin dispensers ಇದೆ. Even if you go to girls ಹಾಸ್ಟೆಲಲ್ಲಿ ಹೋದರೆ ಅವರಿಗೇ ಬೇಕಾದಂಥ ಸೆಪರೇಟ್ ಫೆಸಿಲಿಟೀಸ್, ಹೆಣ್ಮಕ್ಳಿಗೆ ಏನೇನು ಫೆಸಿಲಿಟಿ ಬೇಕಾಗುತ್ತೆ, ಮತ್ತು ಹಾಟ್ ವಾಟರ್ ಅನ್ನೋದು ಅಟ್ಲೀಸ್ಟ್ 24/7 ಬೇಕಾಗುತ್ತೆ. ವಾಷಿಂಗ್ ಮಿಷಿನ್ಸ್ ಇದೆ ಫ್ಲೋರಲ್ಲಿ ಅವರಿಗೆ. ಸೊ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳು, ಯಾಕಂದರೆ ಈಗ ಮಕ್ಕಳು ಮನೆಗಳಲ್ಲಿ ಎಲ್ಲ ರೀತಿಯ ಕಂಫರ್ಟಲ್ಲಿ ಬೆಳೆದಿರ್ತಾರೆ. ಇಲ್ಲಿ ಹಾಸ್ಟೆಲ್ಸಿಗೆ ಬಂದಾಗ ಆ ಕಂಫರ್ಟ್ನ ನಾವು ಕೊಡಬೇಕಾಗತ್ತೆ. ಯಾಕಂದರೆ ಓದ್ಕೊಳ್ಬೇಕಾದ್ರೆ ಫಸ್ಟು ಹೆಲ್ತ್ ಚೆನ್ನಾಗಿರ್ಬೇಕು. ಆಮೇಲೆ ನಮ್ಮ ಹಾಸ್ಟೆಲ್ ಮೆಸ್ಸಿಗೆ ಹೋದರೆ ಫುಡ್ ನೀವು ಟೇಸ್ಟ್ ಮಾಡಿದ್ರೆ ನಮ್ಮ ಫುಡ್ಡನ್ನು, ಇನ್ಫ್ಯಾಕ್ಟ್ ನಮ್ಮ ಮನೆಯಲ್ಲೂ ಅಷ್ಟೆಲ್ಲ ಮೆನು ಕೊಡ್ಲಿಕ್ಕೆ ಆಗಲ್ವೇನೋ ಅಷ್ಟೆಲ್ಲ ಇದೆ. ಮಕ್ಕಳಲ್ಲಿ ನಾವು ಫೀಡ್ಬ್ಯಾಕು ಸಹ ಇಮಿಡಿಯೇಟ್ ಆಗಿ ತಗೊಳ್ತಾರೆ. ಆಮೇಲೆ ಫೀಡ್ಬ್ಯಾಕ್ ತಗೊಳ್ಳೋದು ನಮ್ಮ ಕುಕ್ ಯಾರಿರ್ತಾರೆ ಅವರೇ ಹೋಗಿ ಫೀಡ್ಬ್ಯಾಕ್ ತಗೊಳ್ತಾರೆ, ಸೊ that ಅವರಿಗೆ ಏನು ಕರೆಕ್ಷನ್ಸ್ ಮಾಡ್ಕೊಳ್ಬೇಕು ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಸೊ ಈ ರೀತಿಯಲ್ಲಿ ಒಂದು ಕಂಡ್ಯೂಸಿವ್ ಎನ್ವೈರ್ನಮೆಂಟನ್ನು ಕ್ರಿಯೇಟ್ ಮಾಡೋದ್ರಲ್ಲಿ ಬಹಳ ಜನರ ಪಾತ್ರ ಇದೆ. ಜನರಲ್ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಅದೇ ಹೌಸ್ ಕೀಪಿಂಗ್ ಸ್ಟಾಫ್ ಇರ್ಬೋದು, ನಮ್ಮ ಸೂಪರ್ವೈಸರ್ಸ್ ಇರ್ಬೋದು, ಅವರೆಲ್ಲರೂ ಪ್ರಮುಖ ಪಾತ್ರನ ವಹಿಸ್ತಾರೆ. ಅವರು ಅದೆಲ್ಲ ಕೊಡೋದ್ರಿಂದ ನಾವು ಹೆಲ್ತಿಯಾಗಿ ಫಿಟ್ ಆಗಿ ನಾವು ಕೆಲಸನ ಮಾಡೋಕ್ಕಾಗ್ತಾ ಇದೆ.
ಮೇಡಮ್, ಈಗ ನಿಮ್ಮ reva university ಬಹಳಷ್ಟು ಕಾಲೇಜ್ಗಳಿವೆ ಬೆಂಗಳೂರಲ್ಲಿ, ಬಹಳಷ್ಟು ಈಗ ಸಂಸ್ಥೆಗಳನ್ನ ಯೂನಿವರ್ಸಿಟಿ ಮಾನ್ಯತೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆ ರೇವಾ ಬೇರೆ ಯೂನಿವರ್ಸಿಟಿ ಅಥವಾ ಕಾಲೇಜ್ಗಳಿಗೆ ವಿಭಿನ್ನವಾಗಿದೆ? ಯಾಕೆ ರೇವಾ ಯೂನಿವರ್ಸಿಟಿಗೆ ಮಕ್ಕಳು ಬರಬೇಕು?
ಇದು ನಾವು ಹೇಳಿದ್ರೆ ಮೋಸ್ಟ್ಲಿ ನಾವು ಇಲ್ಲಿ ಇದೀವಿ ಅಂತ ಅನ್ಸ್ಬೋದು, ಬಟ್ ಪ್ರತಿಯೊಂದು ಸಂಸ್ಥೆ ಬಗ್ಗೆ ರೆಸ್ಪೆಕ್ಟ್ಫುಲಿ ಎಲ್ಲರೂ ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ. ಎಜುಕೇಶನ್ ಅನ್ನೋದು it's impart ಮಾಡ್ತಿದ್ದಾರೆ, ಎಲ್ಲರೂ ಒಳ್ಳೆ ವ್ಯವಸ್ಥೆಗಳನ್ನ ಕೊಡುವ ಪ್ರಯತ್ನನ ಮಾಡ್ತಾ ಇದ್ದಾರೆ. ರೇವಾ ಯಾಕೆ ವಿಭಿನ್ನ ಅಂತಂದ್ರೆ ಇಲ್ಲಿ ನಮ್ಮ ಕಲ್ಚರ್, ನಮ್ಮ ಫಿಲಾಸಫಿ, ನಮ್ಮ ವ್ಯಾಲ್ಯೂಸ್. ನಾನು ಇದನ್ನ ಯಾವಾಗ್ಲೂ ಹೇಳ್ತೀನಿ, ನಮ್ಮಲ್ಲಿರುವಂಥ ಕಲ್ಚರ್ ಮತ್ತೆ ವರ್ಕ್ ಪ್ಲೇಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾವು ಸಿಟಿ, ಬೆಂಗಳೂರು ಸಿಟಿಯಲ್ಲಿ ಫಸ್ಟ್ ಆಫ್ ಆಲ್ ಬಹಳಷ್ಟು ಟೆನ್ಷನ್, ಬಹಳಷ್ಟು ಸ್ಟ್ರೆಸ್ ಇರುತ್ತೆ. ನೀವು ಯಾವುದೇ ನಮ್ಮ ಸ್ಟಾಫ್ ಮೆಂಬರ್ ಜೊತೆ ಒಂದು 5 ನಿಮಿಷ ಇಂಟ್ರಾಕ್ಟ್ ಮಾಡಿ, ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಒಂದು 3 ದಿನ ರಜಾ ಬಂದ್ರೆ ಯಾಕೆ ರಜಾ, ಫೋರ್ತ್ ಡೇ ಅವ್ರು ವಾಪಸ್ ಬಂದಾಗ ನಾವು ಕ್ಯಾಂಪಸ್ ಮಿಸ್ ಮಾಡ್ತಾ ಇದ್ವಿ, ನಮ್ಮ ಕಲೀಗ್ಸ್ನ ಮಿಸ್ ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಇದು ಬಹಳಷ್ಟು ಸಂಸ್ಥೆಗಳಲ್ಲಿ ನಾವು ಕಾಣೋಲ್ಲ. ಸೊ ವರ್ಕ್ ಪ್ಲೇಸಲ್ಲಿ ನಮ್ಮ ಕಲ್ಚರ್ ಅನ್ನೋದು, ಮತ್ತೆ ವರ್ಕ್ ಪ್ಲೇಸಲ್ಲಿರುವಂಥ ಒಂದು ಪೀಸ್ ಅನ್ನೋದು, ಆಮೇಲೆ ನೆಗೆಟಿವಿಟಿ ಇರಲ್ಲ ಅಂತ ಹೇಳಲ್ಲ, ಬಟ್ we have kept ನಮ್ಮ ಆರ್ಗನೈಸೇಷನ್ ಟಾಕ್ಸಿಕ್ ಫ್ರೀ ಆಗಿ ನಾವು ಇಡುವಂಥ ಪ್ರಯತ್ನನ ನಾವು ಮಾಡಿದ್ದೀವಿ. ಇದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈ ಅಕಾಡೆಮಿಕ್ಸ್ ಅಲ್ಲಿ ನಾವು ಪಾಠ ಮಾಡಬೇಕು, ನಾವು ಪ್ರಿಪರೇಷನ್ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಮೈಂಡ್ ಫ್ರೀ ಆಗಿರ್ಬೇಕು, ನಮಗೆ ಪೀಸ್ಫುಲ್ ಆಗಿರ್ಬೇಕು, ವರ್ಕ್ ಪ್ಲೇಸ್ ಎನ್ವೈರ್ನಮೆಂಟ್ ಚೆನ್ನಾಗಿರ್ಬೇಕು. ಸೊ ನಮ್ಮ ಇಲ್ಲಿಯ ಕಲ್ಚರ್, ವರ್ಕ್ ಕಲ್ಚರ್ ಬಂದು ನಾವು ಅವರಿಗೆ ಬೇಕಾಗಿರುವಂಥ ಫ್ರೀಡಮ್, ಅವರಿಗೆ ಬೇಕಾಗಿರುವಂಥ ಎಂಪವರ್ಮೆಂಟ್ ಅನ್ನೋದನ್ನ ನಾವು ಕೊಟ್ಟಿದ್ದೀವಿ. ನಾವು ಮಕ್ಕಳಲ್ಲಿ ಮತ್ತೆ ಸ್ಟಾಫಲ್ಲಿ ವ್ಯಾಲ್ಯೂಸ್ನ ಇನ್ಸ್ಟಿಲ್ ಮಾಡ್ತೀವಿ. ಅದರಿಂದನೇ ಅವ್ರಿಗೆ ಇದು ನಮ್ಮದು, ನಮ್ಮ ಅಕೌಂಟಬಿಲಿಟಿ ಇದೆ, ನಮ್ಗೆ ಯಾರು ಏನು ಹೇಳಬೇಕಾಗಿಲ್ಲ, ಇದನ್ನ ಮಾಡಿ ಅದನ್ನ ನಾವು ಮಾಡಿ ಮುಗಿಸಿರ್ತೀವಿ. ಸೊ ಅಕೌಂಟಬಿಲಿಟಿ ಮತ್ತು ರೆಸ್ಪಾನ್ಸಿಬಿಲಿಟಿ ಅನ್ನೋದಿದೆ. ಅಪ್ರಿಷಿಯೇಟ್ ಮಾಡ್ತೀವಿ ಅವರನ್ನ ಆ್ಯಂಡ್ ಟೀಮ್ ಆಗಿ ಕೆಲಸ ಮಾಡ್ತೀವಿ. ಸೊ ಎಲ್ಲರೂ ಪಾಠ ಮಾಡ್ಬೋದು, ಎಲ್ಲರೂ ಡಿಗ್ರಿಗಳನ್ನ ಕೊಡ್ಬೋದು, ಬಟ್ ನಮ್ಮಲ್ಲಿ ಆ ವ್ಯಾಲ್ಯೂ ಸಿಸ್ಟಮ್ಮು, ಆ ಕಲ್ಚರು, ಆ ಫಿಲಾಸಫಿ ಅನ್ನೋದು ತುಂಬ ಸ್ಟ್ರಾಂಗ್ ಆಗಿದೆ.
ಯಾವುದೇ ಒಂದು ಕಾಲೇಜ್ ಅಂತ ಅಂದಾಗ ಮೇಡಮ್, ಅದರ ಶೈಕ್ಷಣಿಕವಾದಂತಹ ಪ್ರಗತಿಯನ್ನ ಆಧರಿಸಿ ಆ ಕಾಲೇಜಿನ ಒಂದು ಕ್ರೆಡಿಬಿಲಿಟಿನ ಮಾರ್ಕ್ ಮಾಡ್ತಾರೆ ಅಥವಾ ಅಳಿತಾರೆ. ಪ್ರತಿ ವರ್ಷ ಶೈಕ್ಷಣಿಕ ರ್ಯಾಂಕಿಂಗ್ನಲ್ಲಿ ರೇವಾದ ಸಾಧನೆ ಯಾವ ರೀತಿ ಇದೆ?
ಬಹಳ ಡಿಫ್ರೆಂಟ್ ರ್ಯಾಂಕಿಂಗ್ಸ್ ಇದೆ. ಈಗ ನ್ಯಾಕ್ ನಮಗೆ ಒಳ್ಳೆ ಗ್ರೇಡ್ ಬಂದಿದೆ, A+ grade ಬಂದಿದೆ. ಅಂದ್ರೆ ಅವರು ಬೇರೆ ಬೇರೆ ಪ್ಯಾರಾಮೀಟರ್ಸ್ ಇಟ್ಕೊಂಡು ಆ ಆಕ್ರಿಟೇಷನ್ನ ಕೊಟ್ಟಿದ್ದಾರೆ. NIRF ಅಲ್ಲಿ ನಮ್ದು ಒಳ್ಳೆ ಒಂದು ಬ್ಯಾಂಡಲ್ಲಿ ನಮ್ಮ ಪ್ರೋಗ್ರಾಮ್ಸ್ ಬಂದು ರ್ಯಾಂಕ್ ಆಗಿದೆ. ಆಮೇಲೆ ಬೇರೆ ರ್ಯಾಂಕಿಂಗ್ಸ್ ವಿತ್ ಇನ್ the state ಮತ್ತೆ ಕಂಟ್ರಿಯಲ್ಲಿ ಕೂಡ ನಾವು ಒಂದು ಒಳ್ಳೆ ಒಂದು ರ್ಯಾಂಕಿಂಗ್ ಅಲ್ಲಿ ಇನ್ನೂ ಸ್ಕೋಪ್ ಇದೆ, ಇನ್ನೂ ಇಂಪ್ರೂವ್ಮೆಂಟ್ಗಳು ಮಾಡ್ಕೊಳ್ಬಹುದು ಬಹಳಷ್ಟು ವಿಚಾರಗಳಲ್ಲಿ. ನಮ್ಮ ಇದು ಇನ್ಕ್ಯುಬೇಷನ್ ಸೆಂಟರ್ ಇದೆ, UIIC ಅಂತ, ಅದಕ್ಕೂ ಸಹ ಇನೋವೇಷನ್ಗೂ ಸಹ ಒಳ್ಳೆ ರ್ಯಾಂಕಿಂಗ್ಸ್ ಬಂದಿದೆ. ಸೊ ಓವರಾಲ್ ಹೇಳೋದಾದ್ರೆ ರ್ಯಾಂಕಿಂಗ್ಸ್ ಅಂಡ್ ಅಕ್ರಿಟೇಷನ್ ಯಾವಾಗಲೂ ಅದಕ್ಕೆ ಸ್ಕೋಪ್ ಫಾರ್ ಇಂಪ್ರೂವ್ಮೆಂಟ್ ಅನ್ನೋದು ಇದ್ದೇ ಇದೆ. ಯಾಕಂದ್ರೆ ಬಹಳಷ್ಟು ಪ್ಯಾರಾಮೀಟರ್ಸ್ನ ತಗೊಳ್ತೀವಿ ನಾವು. ಕೆಲವು ಸಾರಿ ಕೆಲವುದ್ರಲ್ಲಿ ನಮ್ಮ ಸ್ಟ್ರಾಂಗ್ ಇರ್ತೀವಿ, ಇನ್ನು ಕೆಲವುದ್ರಲ್ಲಿ ನಾವು ಅಷ್ಟು ಸ್ಟ್ರಾಂಗ್ ಇಲ್ಲದೆ ಇರಬಹುದು. ಬಟ್ ನಾವು ಓವರ್ ಆಲ್ ಆಗಿ ಇದ್ರ ಮೇಲೆಲ್ಲ ಫೋಕಸ್ ಮಾಡ್ತಾ ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಮಕ್ಕಳಿಗೆ ನಮ್ಮ ದೇಶದಲ್ಲಿ, ನಮ್ಮ ಸ್ಟೇಟಲ್ಲಿ ಒಂದು ಉತ್ತಮ ಒಂದು ಶಿಕ್ಷಣ ಕೊಡಬೇಕು, ಮತ್ತೆ ಅವರಿಗೆ ಬೇಕಾದಂತ ಒಳ್ಳೆ ಪ್ಲೇಸ್ಮೆಂಟ್ಸ್ನ ನಾವು ಕೊಡಬೇಕು ಅನ್ನೋ ಒಂದು ದಿಕ್ಕಿನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಈಗ ಒಂದು ಚಿಕ್ಕ ಬ್ರೇಕ್ ತಗೊಳ್ತೀವಿ. ಬ್ರೇಕ್ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ.
Mummy says no ಮೊಟ್ಟೆ in summer. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ? ಚಂದ್ರಿಕಾ. ಒಂದೇ ಸೋಪ್ ಎರಡನ್ನೂ ಮಾಡುತ್ತಾ?
ಹೊಸ ಚಂದ್ರಿಕಾದ ಡಬಲ್ ಆಯುರ್ವೇದದಲ್ಲಿ ಡಬಲ್ ಬೆನಿಫಿಟ್ ಇದೆ. ಚಂದ್ರಿಕಾದಲ್ಲಿ ಬೇವು ಮತ್ತು ತೆಂಗಿನೆಣ್ಣೆಯ ಡಬಲ್ ಆಯುರ್ವೇದ ಇದೆ. ಇದು ರಕ್ಷಣೆ ಮತ್ತು ಹೊಳಪಿನ ಡಬಲ್ ಪ್ರಯೋಜನವನ್ನು ನಿಮ್ಮ ಚರ್ಮಕ್ಕೆ ಕೊಡುತ್ತದೆ. ಚಂದ್ರಿಕಾ ಡಬಲ್.
ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel net 9 128, Basava cable network 54, City channel network 54, RST digital 101, Vinayak cable 54, Mubarak digital 54, SB cable 54, Bhosale network 52, Surya digital 54, Gayatri network 53, Global vision 33, Janani cable 54, Hira cable 54, UDC network 54, Moka cable 100, Magadi cable network 54, KK digital ACN network 54, PCN network 134, Sambhavi network 53, Siddeshwara cable network 54, Shri Balaji network 54, Shri Golleshwara network 54, Gagan cable network 41. ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466, 9900005937. ವಿಳಾಸ: Guarantee News Media School, number 218, third floor, JP Royal Complex, 13th Cross, Sampige Road, Malleshwaram, Bengaluru 500003. ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U Digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel Net 9 128, Basava cable network 54, City channel network 54, RST digital 101, Vinayak cable 54.
Mubarak digital 54, SB cable 33, Janani cable 54, Hira cable 54, UDC network 54.
ಪ್ರೋಗ್ರಾಮ್ಸ್ನ offer ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಇಲ್ಲಿ ಅವರಿಗೆ ಒಂದು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಅನ್ನೋದು ಸಿಕ್ಕುತ್ತೆ. ನಮ್ಮ ಎಲ್ಲ ಪ್ರೋಗ್ರಾಮ್ಸ್ನ ನಮ್ಮ ಮಕ್ಕಳು ಕವರ್ ಮಾಡ್ತಾರೆ, ಅಲಾಂಗ್ ವಿತ್ ನಮ್ಮ ಇನ್ ಹೌಸ್ ಬ್ರ್ಯಾಂಡಿಂಗ್ ಟೀಮ್ ಇದೆ. ನಮ್ಮಲ್ಲಿ ಸ್ಟುಡಿಯೋ ಇದೆ, ಒಳ್ಳೆ ವೆಲ್ ಎಸ್ಟಾಬ್ಲಿಷ್ ಸ್ಟುಡಿಯೋ ರೇವಾ ತರಂಗ ಅಂತ ಇದೆ. ಮತ್ತೆ ಮೀಡಿಯಾ ಲ್ಯಾಬ್ ಅನ್ನೋದಿದೆ. ಅಲ್ಲಿ ನಮ್ಮ ಮಕ್ಕಳು ಎಡಿಟಿಂಗ್ ಅಂತೆ, ಕಂಟೆಂಟ್ ರೈಟಿಂಗ್, ಮತ್ತೆ ಬಹಳಷ್ಟು ಈವನ್ MC ಇರ್ಬೋದು. ಮತ್ತೆ ನಮ್ಮಲ್ಲಿ ಕ್ಯಾಂಪಸ್ ರೇಡಿಯೋ ಅನ್ನೋದು ಇದೆ ಈವ್ನಿಂಗ್ ಅಲ್ಲಿ, ಅದು ಕೂಡ ನಮ್ಮ ಮಕ್ಕಳೇ ಎಲ್ಲಾನು ಮಾಡ್ತಾರೆ. So they are more like radio jockeys ತರ, they also have ಆ ಎಕ್ಸ್ಪೋಜರ್ ಸಹ ಇದೆ. ಸೊ ಬಹಳ ಮಕ್ಕಳು ಇವಾಗ ಫಿಲಿಮ್ ಮೇಕಿಂಗ್ ಅದರಲ್ಲೂ ಸಹ ಇಂಟ್ರೆಸ್ಟೆಡ್ ಆಗಿದ್ದಾರೆ. ಸ್ಕ್ರಿಪ್ಟ್ ರೈಟರ್ಸ್ ಇದ್ದಾರೆ ನಮ್ಮಲ್ಲಿ. ಸೊ ಜರ್ನಲಿಸಮ್ ಡಿಪಾರ್ಟ್ಮೆಂಟಲ್ಲಿ ಈ ಎಲ್ಲ ಒಂದು ಫೀಲ್ಡಲ್ಲಿ ತರಬೇತಿಯನ್ನ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನೀವು ಕೇಳಿದಾಗೆ ಬಹುಮುಖ್ಯವಾದಂಥ ಡಿಪಾರ್ಟ್ಮೆಂಟ್ ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಸೈಕಾಲಜಿ. ಇಲ್ಲಿ ನಾವು BSc 4 year degree program ಸಹ ಕೊಡ್ತಾ ಇದ್ದೀವಿ. ಅಂದರೆ 4 ಇಯರ್ ಅಂದರೆ 3 ಇಯರ್ಸ್ ಆದಮೇಲೆ ಅವರು ಬೇಕಾದ್ರೆ 1 ಇಯರ್ ರಿಕ್ವೈರ್ಡ್ CGPA ಇದ್ದು ಅವ್ರು ಇಂಟ್ರೆಸ್ಟೆಡ್ ಆಗಿದ್ರೆ ಅವರು ಫೋರ್ತ್ ಇಯರ್ಗೆ ಮೂವ್ ಆಗ್ತಾರೆ. ಆಗ ಆನರ್ಸ್ ಬರುತ್ತೆ ಅವ್ರಿಗೆ, ಆನರ್ಸ್ ಆ್ಯಂಡ್ ರಿಸರ್ಚ್ ಬರುತ್ತೆ. ಅಲ್ಲಿ ಸಹ ಬಹಳ ಸ್ಪೆಷಲೈಸೇಷನ್ಸ್ನ ನಾವು ಆಫರ್ ಮಾಡ್ತಾ ಇದ್ದೀವಿ. ಈಗ MSc ಸೈಕಾಲಜಿಯಲ್ಲಿ ನಾವು ಕ್ಲಿನಿಕಲ್ ಸೈಕಾಲಜಿ ಮತ್ತು ಅಪ್ಲೈಡ್ ಸೈಕಾಲಜಿ. ಕ್ಲಿನಿಕಲ್ ಸೈಕಾಲಜಿಗೆ ಅಂತೂ ತುಂಬಾನೇ ಬೇಡಿಕೆ ಇದೆ. ನಿಮಗೆ ಗೊತ್ತಿದೆ ಈಗ mental health and well being
Mental health issues ಜಾಸ್ತಿ ಅಮೇರಿಕಾದಲ್ಲಿ 6 ಜನರಲ್ಲಿ ಒಬ್ರೇನೋ ಮೆಂಟಲ್ ಹೆಲ್ತ್ ಇಶ್ಯೂಸ್ ಇಂದ ಬಳಲ್ತಾರಂತೆ.
ಜಾಸ್ತಿ ಆಗ್ತಾ ಇದೆ. ಹೌದು,
ಕಂಪಲ್ಸರಿ ಅಂತಲ್ವಾ ಮೇಡಮ್, 6 ತಿಂಗಳಿಗೆ ಒಂದ್ಸರಿ ತೋರ್ಸ್ಕೋಬೇಕಂತೆ.
ಖಂಡಿತ ಖಂಡಿತ.
ಸೊ ನಮ್ಗೆ ಅದು ಮೆಂಟಲ್ ಹೆಲ್ತ್ ಇಶ್ಯೂಸ್ ಅಂತಂದ್ರೆ ಅದೊಂಥರ ಹುಚ್ಚು ಅನ್ನೋ ಥರದಲ್ಲಿ ಮೊದ್ಲಿತ್ತು. ಆದ್ರೆ ಈಗ ಒಂಚೂರು ಏನಾದ್ರೂ ಮಗು ಸಪ್ಪಗಿದ್ರು ಫಸ್ಟ್ ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡೋಗಿ ಅಂತ ಟ್ರೆಂಡ್ ಶುರುವಾಗಿದೆ.
ಹೌದು, ಕೌನ್ಸಿಲಿಂಗ್. ಹೌದು ಹೌದು,
So mental health is very very important ಅನ್ನೋ ಅವೇರ್ನೆಸ್ಸು ಕೂಡ ಈಗ ತುಂಬಾ ಇದೆ.
ತುಂಬಾ ತುಂಬಾ ಅನ್ಸುತ್ತೆ.
So
ಇದು ನಮ್ಮ ಎಲ್ಲ academic institution, schools, colleges, universities ಅಲ್ಲಿ ಇದರ ಮೇಲೆ, ಹೌದು, ಇದರ ಮೇಲೆ ಎಂಫಸೈಸ್ ಮಾಡಲೇಬೇಕು.
in each and every field.
ನಮ್ಮಲ್ಲಿ ಸೈಕಾಲಜಿ ಪ್ರೋಗ್ರಾಮ್ಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಡಿಮ್ಯಾಂಡ್ ಇದೆ. ಅದಕ್ಕೂ ಸಹ ಸೈಕಾಲಜಿಗೆ ಬೇಕಾದಂಥ ಬಹಳಷ್ಟು ಲ್ಯಾಬ್ಸ್ ಬೇಕಾಗುತ್ತೆ ಅದಕ್ಕೆ.
ಹ್ಮ್ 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 ಹ್ಮ್
ಸೊ ಪ್ರಾಕ್ಟಿಕಲ್ಸ್ ಇದೆ ಅದರಲ್ಲೂ ಸಹ. ಸೊ ಅದಕ್ಕೆ ಒಳ್ಳೆ ಡಿಪಾರ್ಟ್ಮೆಂಟ್, ಒಳ್ಳೆ ಫ್ಯಾಕಲ್ಟೀಸ್ ಸಹ ಅಲ್ಲಿ ಇದ್ದಾರೆ.
ಹ್ಮ್
ಇದಲ್ಲದೆ ಸೈಕಾಲಜಿ ಡಿಪಾರ್ಟ್ಮೆಂಟಿಗೆ ಒಂದು ಪೂರಕವಾಗಿರುವಂಥ ವಿಚಾರ ಅಂದ್ರೆ ನಮ್ಮ ಮನೋಧಾರ.
ಹ್ಮ್
ಮನೋಧಾರ ಅಂದ್ರೆ ಅದು ನಮ್ಮ ಸ್ಟೂಡೆಂಟ್ ವೆಲ್ ಬೀಯಿಂಗ್ನ ನೋಡ್ಕೊಳ್ಳೋಂಥ department, where counselling, student counselling ನಮಗೆ ಅಲ್ಲಿ ಒಬ್ರು ಚೈಲ್ಡ್ ಸೈಕಾಲಜಿಸ್ಟ್ ಇದ್ದಾರೆ, ಅವರು ಡೈರೆಕ್ಟರ್ ಆಗಿದ್ದಾರೆ ಅಲ್ಲಿ.
hmm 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 ಹ್ಮ್ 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 ಹ್ಮ್
ಅವರು ಡಾಕ್ಟರ್ ಆನಂದ್ ಸಿದ್ದಯ್ಯ ಅಂತ ಇದ್ದಾರೆ. ಮನೋಧಾರ ಅಂತ ಅದನ್ನ ನಾವು ನೇಮ್ ಮಾಡಿದ್ದೀವಿ.
ಆಪ್ತ ಸಮಾಲೋಚನೆ ಮಾಡೋದು, ಕ್ಲೋಸ್ ವಾಚ್ ಅಲ್ಲಿ ಇಡೋದು,
ಹೌದು ಹೌದು ಹೌದು. ಸೊ ಇದು ಸಹ ನಮ್ಮ ಕೌನ್ಸಿಲಿಂಗ್ ಮಾಡ್ತಾರೆ ಮಕ್ಕಳಿಗೆ, ಇವನ್ ಸ್ಟಾಫ್ಗೂ ಸಹ ಕೌನ್ಸಿಲಿಂಗ್ ಮಾಡ್ತಾರೆ. ಅದಕ್ಕೆ ಎಲ್ಲರೂ ಪಡ್ಕೊಳ್ಬೋದು ಮೇಡಮ್.
ಅದ್ರ ಉಪಯೋಗ ಪಡ್ಕೊಳ್ಬಹುದು ಎಲ್ಲ ಮಕ್ಕಳು. ಇದು ಮೇಡಮ್, ಇದು ಏನು ಲೀಗಲ್ ಸ್ಟಡೀಸ್.
ಹೌದು,
ಸೊ ಲೀಗಲ್ ಸ್ಟಡೀಸಲ್ಲಿ ನಿಮ್ದು ಏನಾದರೂ ಸ್ಪೆಷಲೈಸೇಷನ್ ಇದೆಯಾ ಈ college?
ಹೌದು, BA LLB ಮತ್ತೆ BCom BBA LLB ಇದನ್ನ ನಾವು ಆಫರ್ ಮಾಡ್ತಾ ಇದ್ದೀವಿ. ಇದಲ್ಲದೆ ನಾವು ಸಹ LLM ಪ್ರೋಗ್ರಾಮ್ನ ನಾವು ಆಫರ್ ಮಾಡ್ತಾ ಇದ್ದೀವಿ.
BBA LLB ಅಂತಂದ್ರೆ ಅದೇನದು? ಅದು corporate ಲಾ ಅಂತ.
Integrated program, BBA plus ಅದು ಲಾ, ಇವೆರಡು ಕಂಬೈನ್ ಆಗಿರುವಂತ integrated 5 year program, 10 semesters ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ಮೂಟ್ ಕೋರ್ಟ್ ಇದೆ. ನಿಮಗೆ ಒಂದು ಫೀಲಿಂಗ್ ಆಫ್ ಕೋರ್ಟ್ ಮತ್ತೆ ಅಲ್ಲಿ ಕೇಸಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಮೂಟ್ ಕೋರ್ಟ್ ಕಾಂಪಿಟೇಷನ್ಸ್ ಅಲ್ಲೆಲ್ಲ ನಮ್ಮ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ.
ಹ್ಞೂ
ಸಪ್ರೇಟಾಗಿ ಅದಕ್ಕೆ ಬೇಕಾಗಿರುವಂಥ ಲೀಗಲ್ ಲೈಬ್ರರಿ ಸಹ ನಮ್ಮಲ್ಲಿದೆ. ಯಾಕಂದ್ರೆ ಲೀಗಲ್ ಡಿಪಾರ್ಟ್ಮೆಂಟಿಗೆ ಬೇಕಾದಂಥ ಕೆಲವು ಫೆಸಿಲಿಟೀಸ್ ಏನೇನು ಬೇಕು ಅದು ತುಂಬಾ ಚೆನ್ನಾಗಿ ನಮ್ಮಲ್ಲಿ ಕ್ರಿಯೇಟ್ ಮಾಡಿದ್ದಾರೆ.
ಇವ್ರು ಶಾಮರಾಜ್ ಸರ್ ಹೇಳ್ತಾ ಇದ್ರು ಅದೇನೋ ಗಜೀಬೋ.
ಗಜಿಬೋಸ್ ಇದೆ.
ಹಾಂ, ಸೊ ಅದೇನು ಮೇಡಮ್ ಅಲ್ಲಿ
ಅಲ್ಲಿ ನಮ್ಮಲ್ಲಿ ಸ್ಕೂಲ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ಇದೆ. ಅಲ್ಲಿ ನಾವು under graduate, post graduate, diploma ಮತ್ತು ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್. ಈ ಒಂದು ಸ್ಕೂಲಲ್ಲಿ ನಾವು ಆಫರ್ ಮಾಡ್ತಾ ಇರೋದು ಡಾನ್ಸ್, ಮ್ಯೂಸಿಕ್, ಥಿಯೇಟರ್, ಇದ್ರ ಮೇಲೆ ನಾವು ಎಂಫಸೈಸ್ ಮಾಡ್ತಾ ಇದ್ದೀವಿ. ಹೊಸದಾಗಿ ಸರ್ಟಿಫಿಕೇಶನ್ ಕೋರ್ಸ್ ಇನ್ ಯಕ್ಷಗಾನ, ಮತ್ತೆ ಅಲ್ಲೂ ಸಹ ನಾವು ಫಿಲಿಮ್ ಮೇಕಿಂಗ್ ಕೂಡ ನಾವು ಅಲ್ಲಿ ಆಫರ್ ಮಾಡ್ತಾ ಇದ್ದೀವಿ.
ಈ ಎರಡೆರಡು ಈ ಉದಾಹರಣೆಗೆ ಮೇಡಮ್, ನಿಮ್ಮ ಕಾಲೇಜ್ಗೆ ಈಗ ಸುಮ್ಮನೆ ಫಿಸಿಯೋಥೆರಪಿ ಕಲಿಯಕ್ಕೆ ಯಾರಾದರೂ ಬಂದರು ಅಂತ ಇಟ್ಕೊಳ್ಳಿ, ಅವ್ರು ಹಾಗೇನೆ ಇದನ್ನು ಮಾಡ್ಕೋಬಹುದಾ?
ಹ್ಮ್ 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 ಹೌದು,
ಸರ್ಟಿಫಿಕೇಟ್ ಇದು ಆ್ಯಕ್ಟಿಂಗ್ ಸರ್ಟಿಫಿಕೇಟ್ ಆ ಥರದ್ದು ಏನಾದರೂ ಅಂದರೆ ಸೈಮಲ್ಟೇನಿಯಸ್ಲಿ
ಖಂಡಿತ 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 ಮಾಡಬಹುದು. ಯಾಕೆಂದ್ರೆ ಇದು ಒಂದು ಮಲ್ಟಿ ಡಿಸಿಪ್ಲಿನರಿ ಎಜುಕೇಶನ್ ಅಂತ ನಾವು ಹೇಳ್ತೀವಿ. ನಮ್ಮಲ್ಲಿ ಇಷ್ಟು ಡಿಸಿಪ್ಲಿನ್ಸ್ ಇದೆ, ಮತ್ತೆ ಒಂದು ಡಿಪಾರ್ಟ್ಮೆಂಟು ಇನ್ನೊಂದು ಡಿಪಾರ್ಟ್ಮೆಂಟ್ ಅವರಿಗೆ ಬಹಳಷ್ಟು ಕೋರ್ಸಸ್ನ ನಾವು ಆಫರ್ ಮಾಡ್ತೀವಿ. ಸೊ ಇವಾಗ ಅವರು ಫಿಸಿಯೋಥೆರಪಿ ಮಾಡ್ತಾ ಇದ್ರೆ, ಅವರು ಇಂಟ್ರೆಸ್ಟ್ ಇದ್ರೆ ಅವರು ಮ್ಯೂಸಿಕ್ ಕಲಿಬಹುದು, ಅಥವಾ ಥಿಯೇಟ್ರಲ್ಲಿ ಅವರು ಕಲಿಬಹುದು, ಅಥವಾ ಡ್ಯಾನ್ಸ್ ತಗೊಳ್ಬೋದು. ಅಲ್ಲೂ ಬಹಳಷ್ಟು ಸ್ಪೆಷಲೈಸೇಷನ್ಸ್ ಇದೆ. ಕೂಚುಪುಡಿ, ಮೋಹಿನಿ ಆಟಮ್, ಮತ್ತೆ ಬೇರೆ ಬೇರೆ ಫಾರ್ಮ್ ಆಫ್ ಡಾನ್ಸಸ್ಸು ಸಹ ನಮ್ಮಲ್ಲಿ ಅದಕ್ಕಿದೆ. ಮತ್ತೆ ನೀವು ಕೇಳಿದ್ರಿ ಗಜಿಬೋಸ್ ಅಂತ, ಇಲ್ಲಿ ನಮ್ಮ ರೇವಾ ಸೌಗಂಧಿಕ ಅಂತ ಓಪನ್ ಏರ್ ಥಿಯೇಟರ್ ಇದೆ. ಅದರ ಈದರ್ ಸೈಡ್ ಅಲ್ಲಿ ನೀವು ಎರಡು ಗಜಿಬೋಸ್ನ ನೋಡ್ತೀರಾ. ಅಲ್ಲಿ ಮಕ್ಕಳಿಗೆ ಒಂದು ಫ್ರೀ ಎನ್ವೈರನ್ಮೆಂಟ್ ಅಲ್ಲಿ ಅವರು ಪ್ರಾಕ್ಟೀಸ್ ಮಾಡಬಹುದು.
ಮಕ್ಳಿಗೆ ಬೇಜಾರಾದಾಗ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಮನಸ್ಸಿಗೆ ಹಿತ.
ಖಂಡಿತ, ಹೌದು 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 ಹೌದು, ಅದಕ್ಕೆ ಹೆಸರೇ ಮನೋಲ್ಲಾಸ ಅಂತ ಇದೆ.
ಯಾರೋ ಯಾರೋ ಹಾಡಾಡ್ತಿರ್ತಾರೆ, ಇನ್ನೊಬ್ರು ಯಾರೋ ಒಳ್ಳೆ ಅಟ್ಮಾಸ್ಫಿಯರ್, ಮನೋಲ್ಲಾಸ. ಕರೆಕ್ಟ್ ಮೇಡಮ್.
ಹೌದು
ಅಲ್ಟಿಮೇಟ್ಲಿ ಮೇಡಮ್, ಕಾಲೇಜಿಂದ ಹೊರಗೆ ಹೋಗುವಾಗ ಎಲ್ಲರೂ ಕೇಳೋ ಪ್ರಶ್ನೆ ಉದ್ಯೋಗ ಅವಕಾಶಗಳು.
ಹೌದು, ನಮ್ಮಲ್ಲಿ ಕರಿಯರ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಇದೆ. ಇಲ್ಲಿ ನಮ್ಮ ಒಂದು ದೊಡ್ಡ ತಂಡನೇ ಇದೆ, ಒಂದು ಟೀಮ್ ಅನ್ನೋದಿದೆ. ಅಲ್ಲಿ ಎರಡು ವಿಂಗ್ ಇರುತ್ತೆ, ಟ್ರೈನಿಂಗ್ ಆ್ಯಂಡ್ ಪ್ಲೇಸ್ಮೆಂಟ್. ನಾವು ಟ್ರೈನಿಂಗ್ ಕೊಡದೆ, ತರಬೇತಿ ಕೊಡದೆ ನಾವು ಅವರನ್ನ ಪ್ಲೇಸ್ ಮಾಡೋಕ್ಕಾಗಲ್ಲ. ಬಹಳಷ್ಟು ಕಡೆ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರನ್ನ ಫೈನಲ್ ಇಯರ್ ಅಲ್ಲಿ ಇದ್ದಾಗ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಬಟ್ ನಮ್ಮಲ್ಲಿ ಎಲ್ಲ ಪ್ರೋಗ್ರಾಮ್ಸ್, ಅದು ಆರ್ಟ್ಸ್ ಇನ್ ಹ್ಯುಮ್ಯಾನಿಟೀಸ್ ಅಲ್ಲಿ ಇರ್ಬೋದು, ಪರ್ಫಾರ್ಮಿಂಗ್ ಆರ್ಟ್ಸ್ ಇರಬಹುದು, legal studies or commerce management, engineering, ಎಲ್ಲರಿಗೂ ಒಂದು ಫಸ್ಟ್ ಸೆಮಿಸ್ಟರ್ ಇಂದ ನಾವು ಟ್ರೈನಿಂಗ್ ಅನ್ನ ಕೊಡ್ತೀವಿ. ಅದಕ್ಕೆ ನಾವು ಟ್ರೈನಿಂಗ್ ಪಾರ್ಟ್ನರ್ಸ್ ಜೊತೆ ಕೊಲ್ಯಾಬ್ರೇಟ್ ಆಗಿದ್ದೀವಿ. ಅವರು ಅದಕ್ಕೆ ಬೇಕಾದಂಥ ಈಗ ಆಪ್ಟಿಟ್ಯೂಡ್ ಟ್ರೈನಿಂಗ್, ಲಾಜಿಕಲ್ ರೀಸನಿಂಗ್ ಮತ್ತು ಟೆಕ್ನಿಕಲ್ ಟ್ರೈನಿಂಗ್ ಇದನ್ನೆಲ್ಲ ನಾವು ಮಕ್ಕಳಿಗೆ ಕೊಡ್ತೀವಿ, so that they are prepared confidently to face the interviews in the final semester. Campus selections ಆಗುತ್ತೆ ಬಹಳಷ್ಟು. ಇವತ್ತು ನೀವು ನೋಡೋದಾದ್ರೆ ನಮ್ಮ ಚಾಣಕ್ಯ ಆಡಿಟೋರಿಯಂ ಅಲ್ಲಿ ಒಂದು ಕಂಪನಿದು ಡ್ರೈವ್ ಆಗ್ತಾ ಇದೆ ಅಲ್ಲಿ. ಸೊ ಕೆಲವೊಮ್ಮೆ ಅದು 11 ಗಂಟೆ 12 ಗಂಟೆವರೆಗೂ ಇಲ್ಲಿ ಕ್ಯಾಂಪಸ್ ಡ್ರೈವ್ಸ್ ಆಗ್ತಾ ಇರುತ್ತೆ. ಸೊ ನಮ್ಮ ಉದ್ದೇಶ ಏನಂದ್ರೆ, we should, ನಾವು ಆಸ್ ಅ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ನಾವು ಅಫ್ಕೋರ್ಸ್ ಡಿಗ್ರಿಯನ್ನ ಕೊಡಬೇಕು, ಅದ್ರ ಜೊತೆಗೆ we assist them in placements. ನಾನು ಆ ವರ್ಡ್ನ ಸ್ಟ್ರೆಸ್ ಮಾಡ್ತಾ ಇದ್ದೀನಿ, ಯಾಕಂತಂದ್ರೆ you can't assure placement, you can assist placement. ಯಾಕಂದ್ರೆ ಮಗುಗೂ ಪರ್ಫಾರ್ಮ್ ಮಾಡಬೇಕಾಗತ್ತೆ, ಮಕ್ಕಳು ಸಹ ಅವ್ರ ಕಡೆಯಿಂದ ಅವರು ಅದಕ್ಕೆ ಒಂದು ಎಫರ್ಟ್ನ ಹಾಕಬೇಕಾಗತ್ತೆ. ಸೊ ಹಾಗಾಗಿ.
Thank you very much Shubha madam, ತಾವು ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತಾಡಿದ್ರಿ. ನೋಡಿದ್ರಲ್ಲ ವೀಕ್ಷಕರೇ, ರೇವಾ ಯೂನಿವರ್ಸಿಟಿಯಲ್ಲಿ ಇರುವಂತಹ ಯಾವ್ಯಾವ ರೀತಿಯಾದಂತಹ ಕೋರ್ಸ್ಗಳಿವೆ, ಶೈಕ್ಷಣಿಕವಾಗಿ ಏನೇನೇನೆಲ್ಲ ಮಾಡಬಹುದು ಈ ಕಾಲೇಜಿನಲ್ಲಿ. ಕಟ್ಟ ಕಡೆಗೆ ಒಂದು ಮನೋವಿಕಾಸದ ಜೊತೆಗೆ, ಮನೋಲ್ಲಾಸದ ಜೊತೆಗೆ, ಉತ್ತಮ ಪರಿಸರದ ಜೊತೆಗೆ ಮಕ್ಕಳು ಈ ಕಾಲೇಜಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತಂದರೆ ಪ್ಲೇಸ್ಮೆಂಟ್ಗೂ ಕೂಡ ಅಸಿಸ್ಟ್ ಮಾಡುವಂಥದ್ದು. ತುಂಬ ನನಗಂತೂ ಭಾಳಷ್ಟು ವಿಚಾರಗಳಲ್ಲಿ reva university ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಇಲ್ಲಿಯ ಕೋರ್ಸ್ಗಳಲ್ಲಿ ನೀವು ಕೂಡ ಎಕ್ಸ್ಪರ್ಟ್ ಆಗಬೇಕು ಅಂದರೆ ಒಂದ್ಸಲ ಯೋಚನೆ ಮಾಡಬಹುದು. ಇದು ಇದರಿಂದ ವಿಶೇಷ ಕಾರ್ಯಕ್ರಮ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಳ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. 1 ಗ್ರಾಂ ಚಿನ್ನಕ್ಕೆ 8,500 ರೂಪಾಯಿವರೆಗೆ 69 ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.